ಹಾಯ್, ನಮಸ್ತೆ. Hi my dear Kibho family members, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಪ್ರತಿದಿನ ನಾನು ನಿಮ್ಮ ಆಶೀಸ್ಸನ್ನು ಬಯಸ್ತಾ ನಿಮಗೆ ಪ್ರತಿಯೊಂದು ಬೇರೆ ಬೇರೆ ವಿಷಯಗಳನ್ನು ನಾನು ಕೊಡಬೇಕಂತೇಳಿ ಕನ್ನಡದಲ್ಲಿ ನಾನು ಪ್ರಯತ್ನ ಮಾಡ್ತಾ ಇರ್ತೇನೆ. ನಮ್ಮ ಕಿಬೋ ಫ್ಯಾಮಿಲಿ ಮೆಂಬರ್ಸ್ಗಾಗಿ ಇದು ಒಂದು ಒಳ್ಳೆಯ ನ್ಯೂಸ್ ಅಂತಲೇ ಹೇಳ್ತೇನೆ. ಒಳ್ಳೆಯ ಅಪ್ಡೇಟ್ ನ್ಯೂಸ್ ಇದು. ಇದನ್ನು ನೀವು ತಿಳ್ಕೊಬೇಕು. ಇದ್ರ ತಿಳ್ಕೊಂಡ್ರೆ ಏನೆಲ್ಲ ಕಂಪ್ನಿ ಕಿಬೋ ಕಂಪ್ನಿಯಲ್ಲಿ ಏನೇನು ಬದಲಾವಣೆ ಆಗಿದೆ ಅನ್ನೋದು ನಿಮಗೆ ಗೊತ್ತಾಗ್ತದೆ. ಈಗಾಗಲೇ BCT ಆ ಒಂದು ಲೋಕಲ್ ನಮ್ಮ ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜು ಈಗಾಗಲೇ ಸ್ಟಾಪ್ ಆಗಿದೆ. ನಮಗೆ ಅನುಕೂಲ ತಕ್ಕಂತೆ ರೆಡಿ ಮಾಡ್ಕೊಳ್ತಿದ್ದೇನೆ ಅಂತೇಳಿ ಅದರಲ್ಲಿ ಕಂಪ್ನಿರವರು ತಿಳಿಸಿರುತ್ತಾರೆ, ಕಂಪ್ನಿ MD ರವರು. ಅದರಲ್ಲಿರುವ ಕಾಯಿನ್ಗಳನ್ನು ಮತ್ತೆ ನೀವು ಅದು ರೆಡಿ ಮಾಡಿ ಬಿಟ್ಟ ಮೇಲೆ ಅದರಲ್ಲಿ ಮತ್ತೆ ಬಂದಿರ್ತದೆ. ಮತ್ತೊಂದು ವಿಷಯ ಏನಂತ ಹೇಳಿದ್ರೆ, ಮರ್ಜ್ ಅಕೌಂಟ್ ಕಾಯಿನ್ಗಳು ನಿಮಗೆ ಕಾಣಿಸ್ತಾ ಇರ್ತವೆ. ಯಾವ ಅಕೌಂಟಿನಿಂದ ಯಾವ ಅಕೌಂಟಿಗೆ ಕಾಯಿನ್ಗಳು ಬಂದಿದ್ದಾವೆ, ಯಾವ ಅಕೌಂಟಿನಿಂದ ನಮ್ಮ ಅಕೌಂಟಿಗೆ ಕಾಯಿನ್ಗಳು ಬಂದಿದ್ದಾವೆ, ಮತ್ತು ನಮ್ಮ ಅಕೌಂಟ್ ಕಾಯಿನ್ಗಳು ಯಾವ ಅಕೌಂಟಿಗೆ ಕಾಯಿನ್ಗಳು ಹೋಗಿರ್ತವೆ ಅನ್ನೋದು ಮರ್ಜ್ ಅಕೌಂಟ್ನಲ್ಲಿ ಅದು ಒಂದು ಫೋಲ್ಡರ್ ಮಾಡಿ ನಮಗೆ ಒಳ್ಳೆ ಈಸಿಯಾಗಿ ಮೇಲಿನ ಡಿಸ್ಪ್ಲೇದಲ್ಲೇ ಕಾಣುವಂತೆ ನಮಗೆ ಸಪ್ರೇಟಾಗಿ ಫೋಲ್ಡರ್ನಲ್ಲಿ ಇಟ್ಟಿದ್ದೇನೆ ಅಂತೇಳಿ ನಮ್ಮ ಕಿಬೋ ಕಂಪ್ನಿ MD ರವರು ಹೇಳ್ತಾ ಇದ್ದಾರೆ. ಅದು ಮೇಲೇ ಕಂಡುಬಿಡ್ಬೇಕು ನಿಮಗೆ ಇನ್ಫಾರ್ಮೇಷನ್ ಅನ್ನೋದು, ಆ ಥರ ನಾನು ಮಾಡಿದ್ದೇನೆ ಅಂತೇಳಿ ಹೇಳ್ತಿದ್ದಾರೆ. ಮತ್ತೊಂದು, ಕೆ ಎಕ್ಸ್ಚೇಂಜ್ನಲ್ಲಿ ಹಾಕಿದ ಕಾಯಿನ್ಗಳು BCTನಲ್ಲಿ ಕೊಂಡುಕೊಂಡು ಕಾಯಿನ್ಗಳಲ್ಲಿ ಸೇರ್ಕೊಳ್ತವೆ ಅಂತೇಳಿ ಹೇಳ್ತಿದ್ದಾರೆ. ಅಂದರೆ ಕೆ ಎಕ್ಸ್ಚೇಂಜ್ನಲ್ಲಿ ಕೊಂಡ್ಕೊಂಡಿರ್ತಕ್ಕಂಥ ಕಾಯಿನ್ಗಳು BCT ಎಕ್ಸ್ಚೇಂಜ್ನಲ್ಲಿ BCT ಎಕ್ಸ್ಚೇಂಜ್ನಲ್ಲಿ ಕೊಂಡ್ಕೊಂಡಿರ್ತಕ್ಕಂಥ ಕಾಯಿನ್ಗಳಲ್ಲಿ ಸೇರ್ಕೊಳ್ತವೆ. ಈಗ ಕೆ ಎಕ್ಸ್ಚೇಂಜ್ ಅನ್ನೋದು ಇತ್ತು, ಆ ಎಕ್ಸ್ಚೇಂಜಲ್ಲಿ ನಮ್ಮದು ಈಗಾಗಲೇ ಕಿಬೋ ಕಾಯಿನ್ಗಳು ಇದ್ವು. ಆ ಕಾಯಿನ್ಗಳು BCT ಕೊಂಡ್ಕೊಂಡಿರ್ತಕ್ಕಂಥ ಕಾಯಿನ್ಗಳು ಏನಿದಾವಲ್ವಾ BCTದಲ್ಲಿ, ಆ ಕಾಯಿನ್ಗಳಿಗೆ ಬಂದು ಸೇರ್ಕೊಳ್ತದೆ ಅಂತೇಳಿ ಅದನ್ನು ಸಹಿತ ನಾನು ಈಗಾಗಲೇ ರೆಡಿ ಮಾಡಿದ್ದೇನೆ ಅಂತೇಳಿ ಹೇಳ್ತಾ ಇದ್ದಾರೆ MD ರವರು. ಇಲ್ಲಿ ಬಂದಿರತಕ್ಕಂಥದ್ದು ಹೋಗಿರ್ತಕ್ಕಂಥದ್ದು ಸಪ್ರೇಟಾಗಿ ಒಂದು ಫೋಲ್ಡರ್ ಆಗಿ ಮಾಡಲಾಗಿದೆ. ಅಲ್ಲಿ ಎಲ್ಲ ಮಾಹಿತಿ ನಿಮ್ಗೆ ಗೊತ್ತಾಗ್ತದೆ ಅಂತ ಹೇಳಿದ್ದಾರೆ. ನಂತರ ನೀವು ಇಲ್ಲಿ 100 ರೂಪಾಯಿಗೆ BCTನಲ್ಲಿ 100 ರೂಪಾಯಿಗೆ ಕಾಯಿನ್ಗಳನ್ನು ಕೊಂಡ್ಕೊಂಡಿದ್ರೆ ಅದೇ 100 ರೂಪಾಯಿಗೆ ಕಂಪನಿಯವರೇ ಕಾಯಿನ್ಗಳನ್ನು ಕೊಂಡ್ಕೊಳ್ತದೆ ಅಂತೇಳಿ ಹೇಳಿದ್ದಾರೆ. ಮತ್ತು ಪ್ಲಸ್ ನಿಮಗೆ ಇಷ್ಟು ದಿನ ಲಾಭ ಗೀಭ ಏನು ಬಂದಿರೋದಿಲ್ಲ, ಆ ಒಂದು 100 ರೂಪಾಯಿಗೆ ಕೊಂಡ್ಕೊಂಡಿರ್ತಕ್ಕ ಕಾಯಿನು ಅದೇ ಅವರೇ ತೆಗೆದುಕೊಳ್ತಾರೆ. ಪ್ಲಸ್ ನಿಮಗೆ ಒಂದು ಅರ್ಧ ಕಾಯಿನು ಸೇರಿಸಿ ಕೊಡಲಾಗ್ತದೆ, ಕಂಪನಿನೇ ಒಂದು ಅರ್ಧ ಕಾಯಿನು ಸೇರಿಸಿ ಕೊಡ್ತಾರೆ. ಪ್ಲಸ್ 1.5 ಕಾಯಿನ್ಗೆ ನಿಮಗೆ ಅಲ್ಲಿ ಕಾಣಿಸ್ತಾ ಇರ್ತದೆ BCTದಲ್ಲಿ ಅಂತೇಳಿ ಹೇಳ್ತಾ ಇದ್ದಾರೆ. ಇದು ಸಹ ನಮ್ಮ BCTದಲ್ಲಿ ಕಾಣಿಸುವಂತೆ ನಾನು ಮಾಡಲಾಗಿದೆ, ಅದು ನೀವು ನೋಡಬಹುದು ಅಂತ ಹೇಳ್ತಾ ಇದ್ದಾರೆ. ಮತ್ತು 100 ರೂಪಾಯಿಗೆ ಕಾಯಿನ್ಗಳು ಈಗಾಗಲೇ 100 ರೂಪಾಯಿ ಒಳಗಡೆ ಕಾಯಿನ್ಗಳನ್ನು ಪರ್ಚೇಸ್ ಮಾಡುವಂತಿಲ್ಲ ಅಂತೇಳಿ ಲಾಕ್ ಮಾಡಿದರು BCT ಎಕ್ಸ್ಚೇಂಜಲ್ಲಿ. 100 ರೂಪಾಯಿ ಮೇಲೇ ನೀವು ಕಾಯಿನ್ಗಳನ್ನು ಪರ್ಚೇಸ್ ಮಾಡಬೇಕಂತ ಇತ್ತು. ಬಟ್ ಆದರೆ ಈಗ ಅದನ್ನು ರಿಮೂವ್ ಮಾಡಲಾಗಿದೆ. ಅಂದರೆ ಈಗ ಅದು ಲಾಕನ್ನು ತೆಗೆಯಲಾಗಿದೆ. ನೀವು ಕಾಯಿನ್ಗಳನ್ನು ನಿಮ್ಮ ಕಿಬೋ ಕಾಯಿನ್ಗಳನ್ನು BCT ಎಕ್ಸ್ಚೇಂಜಲ್ಲಿ ಎಷ್ಟಕ್ಕಾದರೂ ನೀವು ಮಾರ್ಕೊಳ್ಬಹುದು, ಕಾಯಿನ್ಗಳನ್ನು ಮಾರ್ಕೊಳ್ಬಹುದು. ಮಿನಿಮಮ್ ಅಂದರೆ ಒಂದು 50 ಪೈಸೆಗಿಂತ ಕಡಿಮೆ ಮಾರಂಗಿಲ್ಲ. ಅಂದರೆ ಕಿಬೋ ಕಾಯಿನು ಕಿಬೋ ಕಂಪನಿ ಪ್ರಾರಂಭದಲ್ಲಿ, ಕಂಪನಿನೇ ಪ್ರಾರಂಭದಲ್ಲಿ ಬಿಟ್ಟಾಗ, ಕಾಯಿನ್ಗಳನ್ನು ಬಿಟ್ಟಾಗ 50 ಪೈಸೆಗೆ ರೇಟಿಗೆ ಫಿಕ್ಸ್ ಮಾಡಿ ಇಟ್ಟಿದ್ರು. ಅದೇ ಥರ 50 ಪೈಸೆಗಿಂತ ಕಡಿಮೆ ಇಡುವಂತೆ ಇಲ್ಲ ಅಂತೇಳಿ ಇಟ್ಟಿದ್ದಾರೆ. ಆ ಥರ 50 ಪೈಸೆಗೆ ಲಾಕ್ ಮಾಡಿದ್ದಾರೆ. 50 ಪೈಸೆ ಮೇಲೆ ನೀವು ಎಷ್ಟಕ್ಕಾದರೂ ಕಾಯಿನನ್ನು ಮಾರ್ಕೊಳ್ಬಹುದು ಅಂತೇಳಿ ಹೇಳಿದ್ದಾರೆ. ಇಲ್ಲಿ ನಿಮಗೆ ಪ್ರತಿಯೊಂದು ವಿಷಯನೂ ನಿಮಗೆ ಇಲ್ಲಿ ಗೊತ್ತಾಗ್ತದೆ. ಅದಕ್ಕಾಗಿಯೇ ಪ್ರತಿಯೊಂದು ರೇಟು ಬೆಲೆ ಇದರ ನೀವು ಏನು ಕಾಯಿನ್ ರೇಟು ನಿಮಗೆ ಕಡಿಮೆಗೆ ಮಾರ್ಕೊಂಡಿದ್ವಿ, ಹೆಚ್ಚಿಗೆ ರೇಟಿಗೆ ಮಾರ್ಕೊಂಡಿದ್ವಿ ಅನ್ನೋ ಥರ ನಿಮಗೆ ಗೊತ್ತಾಗಬೇಕು ಅನ್ನೋ ಥರ. ಅದಕ್ಕಾಗಿಯೇ ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜಿಗೆ ಈ BCT ಎಕ್ಸ್ಚೇಂಜನ್ನು ನಾವು ಕಡಿಮೆ ರೇಟಿಗೆ ಮಾರ್ಕೊಂಡಿದ್ವಿ, ಜಾಸ್ತಿ ರೇಟಿಗೆ ಮಾರ್ಕೊಂಡಿದ್ವಿ ಅನ್ನೋದನ್ನ ನಿಮ್ಗೆ ಗೊತ್ತಾಗಬೇಕಂತ ಹೇಳಿದ್ರೆ ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜ್ನಲ್ಲಿ ಎಷ್ಟು ಕಾಯಿನ್ ರೇಟ್ ಇದೆ, ಇವತ್ತಿನ ದಿನ ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜಲ್ಲಿ ಕಾಯಿನ್ ರೇಟ್ ಎಷ್ಟಿದೆ ಮತ್ತು BCT ಎಕ್ಸ್ಚೇಂಜ್ನಲ್ಲಿ ರೇಟ್ ಎಷ್ಟಿದೆ, ನಾವು BCT ಎಕ್ಸ್ಚೇಂಜಲ್ಲಿ ಕಡಿಮೆ ರೇಟ್ಗೆ ಮಾರ್ಕೊಂಡ್ರೆ ಹೇಗೆ ಅನ್ನೋದು ನಾವು ನೋಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜಿಗೆ BCT ಎಕ್ಸ್ಚೇಂಜನ್ನು ಲಿಂಕ್ ಮಾಡಿ ಇಡಲಾಗಿದೆ. ಅಲ್ಲಿ ಇರ್ತಕ್ಕಂಥ ರೇಟು ನಿಮಗೆ BCT ಎಕ್ಸ್ಚೇಂಜಲ್ಲಿ ಕಾಣುವಂತೆ ಲಿಂಕ್ ಇಡಲಾಗಿದೆ, ಲಿಂಕ್ ಮಾಡಲಾಗಿದೆ ಅಂತೇಳಿ ಹೇಳ್ತಾ ಇದ್ದಾರೆ MD ರವರು. ಮತ್ತು ಕಾಯಿನ್ ರೇಟ್ ಎಷ್ಟಿದೆ ಅಂತ ನಂತರ ಮಾರಿಕೊಳ್ಳುವವರು ಆಲೋಚನೆ ಮಾಡಿ ಮಾಡ್ಕೊಳ್ತಾರೆ. ಅಂದರೆ ಆಲೋಚನೆ ಮಾಡಿ ಮಾರಿಕೊಳ್ಳುವಂತೆ, ಮಾರಾಟ ಮಾಡಿಕೊಳ್ಳುವಂತೆ ಆಗ್ತದೆ ಆ ಒಂದು ಆಪ್ಷನನ್ನು ಬಿಟ್ಟರೆ ಅಂತೇಳಿ ಹೇಳಿದ್ದಾರೆ MD ರವರು. ಇಲ್ಲಿ ಜಾಸ್ತಿ ಇದೆ, ಕೆಲವೊಬ್ಬರು ಇಲ್ಲಿ ಕಡಿಮೆ ಇದೆ, ಅಲ್ಲಿ ಜಾಸ್ತಿ ಇದೆ ಅನ್ನೋದು ನಿಮಗೆ ಅಂತರ ತಿಳಿತದೆ. ಅಲ್ಲಿ ನೋಡಿಕೊಂಡು ನೀವು ಕಾಯಿನ್ ರೇಟನ್ನು ಇನ್ನು ಜಾಸ್ತಿ ನೀವು ಇಲ್ಲಿ ಕಾಯಿನ್ ರೇಟನ್ನು ಜಾಸ್ತಿ ರೇಟ್ಗೆ ಮಾರಿಕೊಳ್ಬಹುದು ಅಂತೇಳಿ ಆ ಒಂದು ಉದ್ದೇಶದಿಂದ ಈ ಆಪ್ಷನನ್ನು ಇಂಟರ್ನ್ಯಾಷನಲ್ ಲೆವೆಲ್ಲಿಂದ BCT ಎಕ್ಸ್ಚೇಂಜ್ಗೆ ಲಿಂಕನ್ನು ಇಟ್ಟು ಅಲ್ಲಿಂದ ಇಲ್ಲಿಗೆ ನಾವು ಲಿಂಕ್ ಅಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜಲ್ಲಿ ಇರ್ತಕ್ಕಂಥ ಕಾಯಿನ್ಗಳನ್ನು ನಾವು ಎಷ್ಟು ರೇಟ್ ಇದೆ ಅಂತೇಳಿ ನೋಡ್ಕೊಳ್ಳಿಕ್ಕೆ ಒಂದು ಅವಕಾಶ ಇಲ್ಲಿ ಮಾಡಿಕೊಟ್ಟಿದ್ದಾರೆ. ಮೈನಿಡ್ಸ್ನಲ್ಲಿ ಇನ್ನೂ ಒಂದು ವೆಂಡರ್ ಪಾರ್ಟ್ ರೆಡಿ ಮಾಡ್ತಿದ್ದೇನೆ ಅಂತೇಳಿ MD ರವರು ಹೇಳ್ತಾ ಇದ್ದಾರೆ. ಮೈನಿಡ್ಸ್ ಅನ್ನೋದು ಒಂದು ಒಳ್ಳೆ ದೊಡ್ಡ ಪ್ರಾಜೆಕ್ಟು. ಈ ಒಂದು ಪ್ರಾಜೆಕ್ಟ್ ರೆಡಿ ಆದರೆ ಮೈನಿಡ್ಸ್ ಅನ್ನೋದು ಆಲ್ಮೋಸ್ಟ್ ಎಲ್ಲ ನಮ್ಮ ಕಿಬೋ ಕಾಯಿನ್ಗಳಿಗೆ ವರ್ಲ್ಡ್ ವೈಡ್ ಪ್ರಪಂಚದಾದ್ಯಂತ ನಮ್ಮ ಕಾಯಿನ್ಗೆ ತುಂಬ ರೇಟು ಬರ್ತಕ್ಕಂಥ ಚಾನ್ಸಸ್ಗಳು ಇರ್ತವೆ. ಅದಕ್ಕಾಗಿಯೇ ಮೈ ನೀಡ್ಸ್ ಅನ್ನೋದನ್ನು ನಾನು ತುಂಬ ಬೇರೆ ಬೇರೆ ಡಿಫ್ರೆಂಟಾಗಿ ಯೂಸರ್ ಫ್ರೆಂಡ್ಲಿ ಆಗಿ ಸಾಮಾನ್ಯ ಜನರು ಸಹಿತ ಯೂಸ್ ಮಾಡುವಂತೆ ನಾನು ಮೈ ನೀಡ್ಸನ್ನು ತರ್ತಾ ಇದ್ದೇನೆ. ಇದು ರೆಡಿ ಆದ ನಂತರ, ವೆಂಡರ್ ಪಾರ್ಟ್ ರೆಡಿ ಆದ ನಂತರ BCTನಲ್ಲಿರುವ ಕಾಯಿನ್ಗಳನ್ನು ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜ್ಗೆ ಕಾಯಿನ್ಗಳನ್ನು ಕಳಿಸಲು ಬಿಡ್ತೇನೆ ಅಂತೇಳಿ ಹೇಳಿದ್ದಾರೆ. ನಂತರ BCTನಲ್ಲಿರುವ ರೇಟು ಇಂಟರ್ನ್ಯಾಷನಲ್ ಎಕ್ಸ್ಚೇಂಜ್ನಲ್ಲಿ ಕಾಣಿಸುತ್ತದೆ. ಯಾಕಂದರೆ BCTನಲ್ಲಿ ಇರ್ತಕ್ಕಂಥ ರೇಟ್ ಸಹಿತ ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜ್ನಲ್ಲಿ ಸಹಿತ ರೇಟ್ ಕಾಣುವಂತೆ ನಾನು ಆ ಲಿಂಕನ್ನು ಇಡ್ತೇನೆ. ನಂತರ BCTನಲ್ಲಿರುವ ರೇಟು ಇಂಟರ್ನ್ಯಾಷನಲ್ ಲೆವೆಲ್ BCTನಲ್ಲಿರುವ ರೇಟು ನಮ್ಮ ಕಿಬೋ ಅಕೌಂಟ್ಗಳಲ್ಲಿ ಸಹ ಕಾಣಿಸುವಂತೆ ನಾನು ಮಾಡಿದ್ದೇನೆ. ಆ ಒಂದು ಆಪ್ಷನ್ಗಳನ್ನು ತಂದಿದ್ದೇನೆ ಅಂತೇಳಿ MDರವರು ಹೇಳ್ತಾ ಇದ್ದಾರೆ. ನಂತರ ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜಿನಲ್ಲಿ ಕಾಯಿನ್ಗಳನ್ನು ಮಾರಿಕೊಳ್ಳಲು ಕೊಂಡುಕೊಳ್ಳಲು ಬರ್ತದೆ. ಅಂದರೆ ಈ ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜಲ್ಲಿ ಕಾಯಿನ್ಗಳನ್ನು ಕೊಂಡ್ಕೊಳ್ಳಿಕ್ಕೆ ಮಾರಿಕೊಳ್ಳಿಕ್ಕೆ ನೀವು ಈಗ ಬರ್ತಾ ಇದೆ, ಅದನ್ನು ನಾನು ಮಾಡ್ತಾ ಇದ್ದೀನಿ ಅಂತೇಳಿ MDರವರು ಹೇಳ್ತಾ ಇದ್ದಾರೆ. ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜಲ್ಲಿ ಕಾಯಿನ್ಗಳನ್ನು ಕೊಂಡ್ಕೊಳ್ಬೋದು, ಮಾರಬಹುದಂತೆ, ಆ ಥರ ಮಾಡಿದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಸಹ ನಮಗೆ ಬರಲ್ಲವೆಂದರೆ ಕೆಲವೊಬ್ಬರಿಗೆ ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜ್ಗಳಲ್ಲಿ ಕಾಯಿನ್ಗಳನ್ನು ಮಾರಾಟ ಮಾಡೋದು, ಸೆಲ್ ಮಾಡೋದು, ಬೈ ಮಾಡೋದು, ಕೊಂಡ್ಕೊಳ್ಳೋದು ಅವರಿಗೆ ಬರೋದಿಲ್ಲ. ಅಂಥವ್ರು ಬಂದು ಅಂಥವರಿಗೆ BCT ಎಕ್ಸ್ಚೇಂಜ್ನಲ್ಲಿ ಕಾಯಿನ್ಗಳನ್ನು ಮಾರಿಕೊಳ್ಳಲಿಕ್ಕೆ ಅವಕಾಶ ಇರ್ತದೆ. ಅಲ್ಲಿಯೂ ಸಹಿತ BCT ಎಕ್ಸ್ಚೇಂಜಲ್ಲಿ ನಿಮಗೆ ಕಾಯಿನ್ಗಳನ್ನು ನಮಗೆ ಮಾರಾಟ ಮಾಡಲಿಕ್ಕೆ ಕೊಂಡ್ಕೊಳ್ಳಿಕ್ಕೆ ಬರೋದಿಲ್ಲ ಅಂತ ಹೇಳಿದ್ರೆ ಅಂಥವರು ನಿಮ್ಮ ಕಾಯಿನ್ಗಳನ್ನು ಬೇರೆಯವರಿಗೆ ನೀವು ಟ್ರಾನ್ಸ್ಫರನ್ನು ಮಾಡಬಹುದು ಅಂತೇಳಿ ಹೇಳ್ತಾ ಇದ್ದಾರೆ. ಟ್ರಾನ್ಸ್ಫರ್ ಆಪ್ಷನನ್ನು ಸಹಿತ ನಾನು ಕೊಟ್ಟಿದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಅಕೌಂಟ್ ಟು ಅಕೌಂಟ್ ಟ್ರಾನ್ಸ್ಫರನ್ನು ನೀವು ಕಾಯಿನ್ಗಳನ್ನು ಟ್ರಾನ್ಸ್ಫರ್ ಮಾಡ್ಬೋದು. ನೆಕ್ಸ್ಟ್ ಬಂದು ಮೈನಿಡ್ಸ್ನಲ್ಲಿ ಸಹ ಇರುವವರು ಕಾಯಿನ್ಗಳನ್ನು ಕೊಂಡುಕೊಳ್ಳುವಂತೆ ಆಪ್ಷನನ್ನು ತರ್ತಾ ಇದ್ದೇನೆ ಅಂತೇಳಿ MDರವರು ಹೇಳ್ತಾ ಇದ್ದಾರೆ. ಮೈನಿಡ್ಸ್ನಲ್ಲಿ ಹೊಸದಾಗಿ ರೆಡಿ ಮಾಡಿಸುತ್ತಿದ್ದೇನೆ. ಮೈನಿಡ್ಸ್ ಅನ್ನೋದನ್ನು ಒಂದು ಹೊಸದಾಗಿ ರೆಡಿ ಮಾಡಿಸ್ತಾ ಇದ್ದೇನೆ. ಸೋಮವಾರ ಇಲ್ಲ ಮಂಗಳವಾರದಲ್ಲಿ ನಮ್ಮ ಕಾಯಿನ್ಗಳನ್ನು ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜಲ್ಲಿ ಹೇಗೆ ಕಾಯಿನ್ಗಳನ್ನು ಇಡಬೇಕು ಅನ್ನೋದು ತೋರಿಸುವಂತೆ ನಾನು ವಿಡಿಯೋಗಳನ್ನು ಮಾಡಿ ಬಿಡ್ತೇನೆ ನಿಮಗಾಗಿ ಅಂತೇಳಿ ಹೇಳಿದ್ದಾರೆ. ನಂತರ ನಮ್ಮ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನಮ್ಮ ಕಾಯಿನ್ಗಳನ್ನು ಇಟ್ಟಾಗ ಗ್ಯಾಸ್ ಫೀ ಅಂದರೆ ನಮ್ಮ ಟ್ಯಾಕ್ಸ್ ಎಷ್ಟು ಕಟ್ಟಾಗಬೇಕು ಅನ್ನೋದನ್ನು ನಾನು ಆಲೋಚನೆ ಮಾಡ್ತಾ ಇದ್ದೇನೆ. ಅದನ್ನು ಸ್ವಲ್ಪ ಟೈಮ್, ಅದಕ್ಕಾಗಿ ಸೋಮವಾರ ಮಂಗಳವಾರ ಟೈಮನ್ನು ತೆಗೆದುಕೊಂಡಿದ್ದೇನೆ. ಆ ಸ್ವಲ್ಪ ಕ್ಲಿಯರ್ ಮಾಡಿಕೊಂಡು ಸಾಧ್ಯವಾದಷ್ಟು ಗ್ಯಾಸ್ ಫೀ ಅಂದರೆ ಟ್ಯಾಕ್ಸ್ ಕಡಿಮೆ ಮಾಡಿ ನಾನು ಕೊಡಲು ನಾನು ಕಾಯಿನ್ಗಳನ್ನು ಇಡಲಿಕ್ಕೆ ಪ್ರಯತ್ನ ಮಾಡ್ತೇನೆ ಅಂತೇಳಿ ಹೇಳಿದ್ದಾರೆ. ಅಂದರೆ ಕಡಿಮೆ ಗ್ಯಾಸ್ ಫೀಸು, ಕಡಿಮೆ ಟ್ಯಾಕ್ಸ್ ಫೀಸನ್ನು ಇಡೋ ಥರ ನಾನು ಮಾಡ್ತೇನೆ ಅಂತೇಳಿ ಹೇಳಿದ್ದಾರೆ. ಮತ್ತು ಹಾಗೆ ಕಾಯಿನ್ ರೇಟು ಒಂದೇ ರೀತಿಯಲ್ಲಿ ಇರುವುದಿಲ್ಲ, ನಿಮಗೆ ಗೊತ್ತಿದ್ದಂತೆ ಬೇರೆ ಬೇರೆ ಟೈಮ್ನಲ್ಲಿ ಕಾಯಿನ್ ರೇಟು ಏರ್ತಾ ಇರ್ತದೆ ಮತ್ತು ಇಳಿತಾ ಇರ್ತದೆ. ಅದು ಒಂದು ಸ್ಟಿಕನ್ ಆಗಿ ಇರೋದಿಲ್ಲ, ಒಂದೇ ಕಡೆ ಸ್ಥಿರವಾಗಿ ಇರೋದಿಲ್ಲ. ಆ ಥರ ಕಾರಣ ಏನಂತ ಹೇಳಿದ್ರೆ ನಿಮ್ಗೆಲ್ರಿಗೂ ಗೊತ್ತಿದ್ದಂತೆ ಕೆಲವೊಂದು ನ್ಯಾಷನಲ್ ಲೆವೆಲಲ್ಲಿ ಎಲೆಕ್ಷನ್ಗಳು ಆಗ್ತಿರ್ತವೆ. ಆ ಎಲೆಕ್ಷನ್ಗಳು ಆದಾಗ ಯಾರಿಗೆ ಸರಿಯಾದ ಬಹುಮತ ಬಂದಿಲ್ಲ ಅಂತೇಳಿ ಅದಕ್ಕಿಂತ ಬಿಫೋರ್ ಆಗಿ ಒಳ್ಳೆಯ ಪ್ರಾಫಿಟ್ನಲ್ಲಿ ಶೇರ್ ಮಾರ್ಕೆಟ್ಗಳ ಕ್ರಿಪ್ಟೋಗಳಾಗಲಿ ಒಳ್ಳೆ ರೇಟ್ಗೆ ಬಂದಿರುತ್ತೆ. ಒಳ್ಳೆ, ಯಾಕಂದರೆ ಇದೇ ಪಕ್ಷಕ್ಕೆ ಎಕ್ಸಿಟ್ ಪೋಲ್ಗಳು, ಇದೇ ಪಕ್ಷಕ್ಕೆ ನಮಗೆ ಕಾಯಿನ್ ರೇಟು, ಇದೇ ಎಕ್ಸಿಟ್ ಪೋಲ್ಗಳು ಇದೇ ಪಕ್ಷಕ್ಕೆ ಬರುತ್ತಾ ಆ ಪಕ್ಷಕ್ಕೆ ಬರುತ್ತಾ ಅಂತೇಳಿ ತೋರಿಸಿರ್ತವೆ. ಆವಾಗ ಆ ಟೈಮ್ನಲ್ಲಿ ಅವರವರ ಪಕ್ಷಗಳು ಮತ್ತು ಅವರವರ ವ್ಯಕ್ತಿಗಳ ಸಿದ್ಧಾಂತಗಳ ಮೇಲೆ, ಅವರವರ ರೂಲ್ಸ್ಗಳ ಮೇಲೆ, ಅವರವರ ಹಾಕಿರ್ತಕ್ಕಂಥ ಬಂಡವಾಳಗಳ ಮೇಲೆ, ಇಂಟರ್ನ್ಯಾಷನಲ್ ಲೆವೆಲ್ ಸಂಬಂಧಗಳ ಮೇಲೆ, ಅವರ ಒಂದು ಇದ್ರ ಮೇಲೆ ಕಾಯಿನ್ ರೇಟು ಶೇರ್ ಮಾರ್ಕೆಟ್ಗಳು ಏರ್ತಾ ಇರುತ್ತೆ, ಇಳಿತಾ ಇರ್ತದೆ. ಹೌದಾ? ಅದೇ ದಿನ ಎಲೆಕ್ಷನ್ ಬಂದ ದಿನ ಒಂದು ಸರಿಯಾದ ಒಂದು ನಮ್ಮ ಇಂಡಿಯಾದೇ ತಗೊಳ್ಳೋದಾದ್ರೆ ಎಲೆಕ್ಷನ್ದಲ್ಲಿ ಸರಿಯಾದ ಒಂದು ಇದು ಬಂದಿಲ್ಲ, ಬಹುಮತ ಬಂದಿಲ್ಲ ಅಂತ ಹೇಳಿದ ತಕ್ಷಣ ಒಂದು 4% ಇಳಿದಿರ್ತಕ್ಕಂಥದ್ದು ಇದೆ. ಹೌದಾ? ನೆಕ್ಸ್ಟ್ ಬಂದು ಈ ಪಕ್ಷಕ್ಕೆ ಬಹುಮತ ಸಿಕ್ಕಾಗ ಮತ್ತೆ ನಮ್ಮ ಶೇರ್ ಮಾರ್ಕೆಟ್ ಆಗಲಿ ಕ್ರಿಪ್ಟೋ ಅದರಲ್ಲಿ ಮತ್ತೆ ಏರಿಕೆ ಕಂಡಿರೋದು ನಾವು ನೋಡ್ತೇವೆ. ಅದೇ ಥರ ಇದಕ್ಕೂ ಅದಕ್ಕೂ ಸಂಬಂಧ ಇದೆ. ಕಾಯಿನ್ ರೇಟ್ ಅನ್ನೋದು ಯಾವುದೇ ಶೇರ್ ಮಾರುಕಟ್ಟೆಗಳಾಗಲಿ ಪ್ರತಿಯೊಂದರಲ್ಲಿ ಎಲೆಕ್ಷನ್ಗಳಿಗೂ ಆ ದೇಶದ ಅಧ್ಯಕ್ಷರುಗಳ ಮೇಲೆ ಬಹಳ ಬಹಳ ಇಂಪಾರ್ಟೆಂಟ್ ಇರ್ತದೆ. ಮತ್ತಿನ್ನೊಂದು, ಕೆಲವೊಂದು ಸಮಯದಲ್ಲಿ ಯುದ್ಧಗಳು ನಡೆದಾಗ ಸಹಿತ ಏರಿಕೆ ಆಗೋದು ಇಳಿಕೆ ಆಗೋದು ಸಹಜವಾಗಿ ಇರ್ತದೆ. ಆ ದೇಶದ್ದು ಆರ್ಥಿಕ ಸ್ಥಿತಿ ಅಧೋಗತಿ ಇಳಿದಾಗ ಅಲ್ಲಿ ಬಂಡವಾಳವನ್ನು ಹಾಕಿರ್ತಕ್ಕಂಥವ್ರು ತುಂಬ ಸಾಕಷ್ಟು ಜನರು ಬೇಗ ಬೇಗ ವಾಪಸ್ಸನ್ನು ತೆಗೆದುಕೊಳ್ತಾರೆ. ಯಾಕಂತ ಹೇಳಿದ್ರೆ ಆ ದೇಶದಿಂದ ಏನು ಆದಾಯ ಬರದೇ ಇರಲಿಕ್ಕೆ ಆಗ್ತದೆ ಅಂದರೆ ಆದಾಯ ಬರೋದಿಲ್ಲ, ಮತ್ತು ಆ ದೇಶದಲ್ಲಿ ಬೇರೆ ಬೇರೆ ಆರ್ಥಿಕ ಮುಗ್ಗಟ್ಟುಗಳು ಉಂಟಾಗ್ತವೆ. ಈ ಥರ ಆಗೋದ್ರಿಂದ ನಮಗೆ ಸಹಜವಾಗಿ ಕ್ರಿಪ್ಟೋ ಮತ್ತು ಶೇರ್ ಮಾರ್ಕೆಟ್ಗಳು ಇಳಿಕೆ ಆಗೋದು ಏರಿಕೆ ಆಗೋದು ಕಾಣ್ತದೆ. ಮತ್ತು ಕೆಲವೊಂದು ದೇಶಗಳಲ್ಲಿ ಅಧ್ಯಕ್ಷರುಗಳ ಮೇಲೆ ಡಿಪೆಂಡ್ ಆಗಿರ್ತದೆ. ಈಗಾಗಲೇ ನಾವು ಉದಾಹರಣೆಗೆ ಕೊಡೋದಾದರೆ ಅಮೇರಿಕಾ ಅಧ್ಯಕ್ಷರು ಯಾರು ಆಗ್ತಾರೆ ಮತ್ತು ಯಾರು ಇಳಿದೋಗ್ತಾರೆ, ಅವರ ಸಿದ್ಧಾಂತಗಳೇನು, ಅವ್ರ ರೂಲ್ಸ್ಗಳೇನು, ಅವ್ರ ಮೇಲೆ ಸಹಿತ ನಮ್ಮ ಕಿಬೋ ಕಾಯಿನು ಶೇರ್ ಮಾರ್ಕೆಟ್ಗಳು ಏರ್ತಿರ್ತವೆ, ಇಳಿತಿರ್ತವೆ. ಕೆಲವೊಬ್ಬ ಕಂಪ್ನಿ ಬಿಸ್ನೆಸ್ ಮ್ಯಾನ್ಗಳು, ದೊಡ್ಡ ದೊಡ್ಡ ಕಂಪನಿಗಳ ಓನರ್ಗಳು ಹೇಳೋದ್ರ ಮೇಲೆ ಸಹಿತ ಕ್ರಿಪ್ಟೋ ಕಾಯಿನ್ ಏರ್ತಿರುತ್ತೆ, ಇಳಿತಾ ಇರುತ್ತೆ. ಅದು ನಿಮಗೆ ಗೊತ್ತಿರ್ತಕ್ಕಂಥ ಮಾಹಿತಿ. ಬಟ್ ನಮ್ಮ ಕಿಬೋ ಕಾಯಿನ್ ಆಗಲಿ ನಮ್ಮ ಒಂದು ರೀತಿಯಲ್ಲಿ ಒಂದು ಸ್ಟಿಕ್ಕನ್ನಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ಹೋಗಬೇಕು ಅನ್ನೋದು ಒಂದು ಉದ್ದೇಶ ಇರ್ತದೆ. ಅದಕ್ಕಾಗಿ ನಾವು ಬೇರೆ ಬೇರೆ ಪ್ರಾಜೆಕ್ಟ್ಗಳನ್ನು ಮೈನಿಡ್ಸ್ನಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ತರ್ತಾ ಇರೋದ್ರಿಂದ ನಮ್ಮ ಕಿಬೋ ಕಾಯಿನ್ಗಳು ಕಾಯಿನ್ ರೇಟು ಒಂದು ಕಡಿಮೆ ಆಗಲಾರ್ದಂಗೆ ಮತ್ತು ನಾನು ಮಾಡಬೇಕನ್ನೋದು. ಮತ್ತು ಸಾಕಷ್ಟು ಜನರು ನೀವೆಲ್ಲರೂ ಕಿಬೋ ಕಾಯಿನು ರೇಟ್ ಇಲ್ಲ, ಅದಿಲ್ಲ, ಇದಿಲ್ಲ ಅಂತ ಅನ್ಕೋಬೇಡಿ. ನಮ್ಮ ಕಿಬೋ ಕಾಯಿನ್ಗಂತೂ ನೀವು ಒಂದಿಲ್ಲೊಂದಿನ ನಿಮಗೆ ಇದು ಬೇಡಿಕೆ ಬಂದೇ ಬರುತ್ತೆ. ಈ ಕಾಯಿನ ನೀವು ಈಗಾಗಲೇ ಮಾರಿಕೊಂಡಿದ್ರೆ ಆಯಿತು. ಇನ್ನೂ ಕಾಯಿನ್ಗಳು ನಿಮ್ಮ ಹತ್ರ ಇದಾವೆ ಅಂತ ಹೇಳಿದ್ರೆ ಆ ಕಿಬೋ ಕಾಯಿನ್ಗಳನ್ನು ಮಾರಾಟ ಮಾಡಿಕೊಳ್ಬೇಡಿ ಅಂತೇಳಿ ಹೇಳ್ತಾ ಇದ್ದಾರೆ MD ರವರು. ಮಾರಾಟ ಮಾಡ್ಕೊಳ್ಬೇಡಿ. ನೆಕ್ಸ್ಟ್ ನಂತರ ಗಾಡಿಗಳಿಗೆ ಆಗಲಿ ಕಾರ್ಗಳಿಗೆ ಆಗಲಿ ನಾನು EMI ಕಂತುಗಳನ್ನು ಕಟ್ತೇನೆ ಅಂತ ಹೇಳಿದ್ದೆ. EMI ಕಂತುಗಳು ಇನ್ನೂ ಒಂದು ತಿಂಗಳದ್ದು ಬಾಕಿ ಇದೆ. ಆ ಒಂದು EMI ಕಂತುಗಳು ಸಹಿತ ನಾನು ಕೊಡ್ತೇನೆ ಅಂತ ಹೇಳಿದ್ದಾರೆ MD ರವರು. ಮತ್ತು ಮೈನಿಡ್ಸ್ ಬೆಳೆದಂತೆಲ್ಲ ನಮ್ಮ ಕಾಯಿನ್ ರೇಟು ತುಂಬ ವ್ಯಾಲ್ಯೂಬಲ್ ಆಗುತ್ತೆ. ನಮ್ಮ ಕಾಯಿನ್ ರೇಟ್ ಸಹಿತ ಬೆಳೀತಾ ಹೋಗ್ತದೆ. ಮತ್ತು ಮೈನಿಡ್ಸ್ ಬೆಳೆದಂತೆಲ್ಲ ಕಾಯಿನ್ ರೇಟು ಉತ್ತಮವಾಗಿ ಬೆಳೀತದೆ ಅಂತಲೇ ಹೇಳ್ತೇನೆ ನಾನು ಸಹಿತ. ಯಾಕಂದರೆ ಒಂದಕ್ಕೊಂದು ಪ್ರಾಜೆಕ್ಟ್ಗಳು, ಆ ಕಂಪನಿಯ ಪ್ರಾಜೆಕ್ಟ್ಗಳು, ಆ ಕಂಪನಿಯಲ್ಲಿ ಇರ್ತಕ್ಕಂಥ ವ್ಯವಹಾರಗಳು, ಬಿಸ್ನೆಸ್ಗಳು ಅದ್ರ ಮೇಲೆ ಡಿಪೆಂಡ್ ಅಪಾನ್ ಆಗಿ ನಮ್ಮ ಕಾಯಿನ್ ರೇಟ್ಗಳು ಬೆಳೀತಾ ಇರ್ತವೆ. ಮೈನಿಡ್ಸು ಇಷ್ಟ ಇರುವವರಿಗೆ ನಾನು ಹೇಳ್ತಾ ಇದ್ದೇನೆ, ಇಲ್ಲದೇ ಇರುವವರಿಗೆ ಈ ವಿಷಯವನ್ನು ತಿಳ್ಕೊಬೇಡಿ ಅಂತಲೇ ಹೇಳ್ತಾ ಇದ್ದಾರೆ MD ರವರು. ಮತ್ತು ನಾನು ಮೈನಿಡ್ಸನ್ನು ಮಾಡೇ ಮಾಡ್ತೇನೆ. ಕಿಬೋದಲ್ಲಿ ಓದು ಬರಹ ಬರದೇ ಇರ್ತಕ್ಕಂಥವ್ರು ಸಾಕಷ್ಟು ಜನರಿದ್ದಾರೆ. ಇಂಥವರಿಗೆ ಹೇಗೆ ಅನುಕೂಲವಾಗುವಂತೆ ನಾನು ಮಾಡಬೇಕೆಂಬುದು ಆಲೋಚನೆ ಮಾಡಲಾಗಿದೆ. ಅವರಿಗೆ ಅನುಕೂಲ ಆಗುವಂತೆ ಸಾಕಷ್ಟು ಒಂದು ಒಳಿತನ್ನು ತರ್ತಕ್ಕಂಥ ಮೈನಿಡ್ಸನ್ನು ಯೂಸರ್ ಫ್ರೆಂಡ್ಲಿ ಆಗಿ ನಾನು ತರ್ತಾ ಇದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಕಿಬೋ ಅಕೌಂಟ್ ಸಹಿತ international level BCT exchange, transfer, merge ಇವೆಲ್ಲ ಅಕೌಂಟ್ಗಳು ಸಹಿತ ನಮ್ಮ ಸಾಮಾನ್ಯ ಜನರಿಗೆ ಅನುಕೂಲ ಆಗೋ ಥರನೇ ನಾನು ಮಾಡ್ತೇನೆ ಅಂತೇಳಿ ಹೇಳಿದ್ದಾರೆ. ಮರ್ಜ್ ಆಗಲಿ, ಟ್ರಾನ್ಸ್ಫರ್, ಮರ್ಜ್ ಮಾಡ್ಕೊಳ್ಳೋದು, ಬೇರೆಯವರ ಅಕೌಂಟ್ಗಳನ್ನು ವಿಲೀನ ಮಾಡ್ಕೊಳ್ಳೋದು, ಟ್ರಾನ್ಸ್ಫರ್ ಮಾಡೋದು, ನಮ್ಮ ಕಾಯಿನ್ಗಳನ್ನು ಬೇರೆಯವರು ಟ್ರಾನ್ಸ್ಫರ್ ಮಾಡೋದು, BCT ಎಕ್ಸ್ಚೇಂಜ್ಗಳಲ್ಲಿ ನಮ್ಮ ಕಾಯಿನ್ಗಳನ್ನು ಸೆಲ್ ಮಾಡೋದು, ಅಂದರೆ ಮಾರಾಟ ಮಾಡೋದು, ಕೊಂಡ್ಕೊಳ್ಳೋದು, ಮತ್ತು ಕಾಯಿನ್ಗಳನ್ನು ಒಂದು ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೇಗೆ ತೆಗೆದುಕೊಂಡೋಗಿ ಮಾರಾಟ ಮಾಡಬೇಕನ್ನೋದ್ರ ಬಗ್ಗೆ ನಾನು ಎಲ್ಲ ವಿಷಯಗಳನ್ನು ನಾನು ನಿಮಗೆ ಹೇಳ್ತೇನೆ, ವಿಡಿಯೋಗಳನ್ನು ಮಾಡಿ ತೋರಿಸ್ತೇನೆ, ನಿಮಗೆ ಅರ್ಥ ಆಗುವಂತೆ ನಾನು ತೋರಿಸ್ತೇನೆ ಅಂತ ಹೇಳಿದ್ದಾರೆ. ಮತ್ತು ಇವೆಲ್ಲದರಲ್ಲಿ PCT ಎಕ್ಸ್ಚೇಂಜ್ಗಳಲ್ಲಿ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಇರ್ತಕ್ಕಂಥ ಟ್ರೇಡರ್ಸ್ಗಳನ್ನು ಸಹಿತ ಇಲ್ಲಿ ನಾನು ತಂದು ಹೆಚ್ಚು ಹೆಚ್ಚು ಇಲ್ಲಿ ಬಿಟ್ಟರೆ ಅವರು ಯಾವ ಥರ ಪ್ಲಾನ್ ಮಾಡ್ತಿರ್ತಾರೆ, ಅವರ ಒಂದು ಆ್ಯಕ್ಟಿವಿಟೀಸ್ ನಮ್ಮ ಜನರಿಗೆ ಗೊತ್ತಾಗೋ ಥರ ನಾನು ಮಾಡ್ತೇನೆ. ಟ್ರೇಡರ್ಸ್ಗಳನ್ನು ಇಲ್ಲಿ BCT ಎಕ್ಸ್ಚೇಂಜ್ಗಳಲ್ಲಿ ತಂದರೆ ಅವ್ರು ಮಾಡ್ತಕ್ಕಂಥ ಆ್ಯಕ್ಟಿವಿಟೀಸ್ ಪ್ರತಿಯೊಂದು ಹೇಗೆ ಲಾಭ ಗಳಿಸ್ತಾರೆ, ಅವ್ರು ಮಾತ್ರ ಹೇಗೆ ಹಣ ಗಳಿಸ್ತಾರೆ, ಹೇಗೆ ಮಾರ್ತಾರೆ ಅನ್ನೋದು ನಮ್ಮ ಸಾಮಾನ್ಯ ಜನರಿಗೆ ಗೊತ್ತಾಗುವಂತೆ ಅವ್ರನ್ನು ಇಲ್ಲಿ ತರುವಂಥ ಕೆಲಸ ನಾನು ಮಾಡ್ತೇನೆ ಅಂತ ಹೇಳಿದ್ದಾರೆ. ಬೇರೆ ಬೇರೆ ಜನರು ಹೇಗೆ ಹಣ ಸಂಪಾದಿಸುತ್ತಾರೆ ಅನ್ನೋದು ಈಗಾಗಲೇ ನಿಮ್ಗೆಲ್ರಿಗೂ ಗೊತ್ತಿದ್ದಂತೆ.
ಈಗ ನಾನು ಇಷ್ಟಿಷ್ಟು ನೀವು ಇದಕ್ಕೆ ಪ್ರಾಜೆಕ್ಟ್ಗೆ ನೀವು 10,000 ಹಾಕಿ, 20,000 ಹಾಕಿ, ಈ ಥರ ಬರುತ್ತೆ, ಇಷ್ಟು ಪರ್ಸೆಂಟೇಜ್ ಕೊಡ್ತೀವಿ, 10% ಕೊಡ್ತೀವಿ, 6%, 7, 12% ಈ ಥರ ಕೊಡ್ತೀವಿ ಅನ್ನೋರು ಸಾಕಷ್ಟು ಕಂಪ್ನಿಗಳು ಇದ್ದಾವೆ. ಅವ್ರು ಯಾಕೆ ಮಾಡ್ತಿದ್ದಾರೆ, ನಾವು ಯಾಕೆ ಮಾಡ್ತಿಲ್ಲ ಅನ್ನೋದು ನಿಮಗೆಲ್ರಿಗೂ ಗೊತ್ತಿರುತ್ತೆ, ಹೌದಾ? ಅವರು ಏನು ಮಾಡ್ತಾರೆ ಅನ್ನೋದ್ರ ಬಗ್ಗೆ ಅವರು ಇಂಥ ಟ್ರೇಡರ್ಸ್ಗಳನ್ನು ನಮ್ಮ BCT ಎಕ್ಸ್ಚೇಂಜಲ್ಲಿ ತಂದರೆ ಅವ್ರು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ನಮಗೆ ಗೊತ್ತಾಗ್ತದೆ. ಅವರಿಗೆ ಹೇಗೆ ಮಾಡ್ತಾರೆ, ಇದರಿಂದ ನಮ್ಮ ಜನರಿಗೆ ಹೇಗೆ ಅನುಕೂಲವಾಗುವಂತೆ ನಾನು ಮಾಡಬೇಕು ಅನ್ನೋದು ನಾನು ಅದ್ರ ಸಹಿತ ಅಂಥವ್ರನ್ನ ತಂದು ನಾನು ಇದರಲ್ಲಿ ಬಿಡ್ತೇನೆ ಅಂತೇಳಿ MDರವರು ಹೇಳಿದ್ದಾರೆ. ನೆಕ್ಸ್ಟ್ ಬಂದು ನಿಮಗೆಲ್ರಿಗೂ ಗೊತ್ತಿದ್ದಂತೆ ಬಿಟ್ಮಾರ್ಟ್ ಎಕ್ಸ್ಚೇಂಜಲ್ಲಿ ಎಲ್ ಬ್ಯಾಂಕ್ ಆಗಲಿ ಸಾಕಷ್ಟು ನಮ್ಮ ಕಿಬೋ ಕಾಯಿನ್ಗಳನ್ನು ಈಗಾಗಲೇ ಟ್ರೇಡ್ ಆಗ್ತಾ ಇದೆ. ಒಂದು ಒಳ್ಳೆಯ ರೇಟ್ ಸಹಿತ ಆಗ್ತಾ ಇದೆ. ರೇಟ್ ಅಂದರೆ ನೀವು ಕಡಿಮೆ ರೇಟ್ ಇರ್ಬೋದು, ನೀವು ಆ ರೇಟನ್ನು ನೋಡಬೇಡಿ. ಟ್ರೇಡಿಂಗ್ ಮಾತ್ರ ಕೊಂಡ್ಕೊಳ್ಳೋರು ಮಾರೋರು ಮಾತ್ರ ಇದ್ದೇ ಇದ್ದಾರೆ. ಕೊಂಡ್ಕೊಳ್ಳೋರು ಇದ್ದಾರೆ, ಕಡಿಮೆ ರೇಟಿಗೆ ಕೊಂಡ್ಕೊಂಡಿದ್ದಾರೆ ಅಂದ್ರೆ ಅವ್ರು ಯಾರು ಕಡಿಮೆ ರೇಟಿಗೆ ಮಾರೋದಿಲ್ಲ, ಮತ್ತು ಜಾಸ್ತಿ ರೇಟಿಗೆ ಮಾರೇ ಮಾರ್ತಾರೆ. ಕೊಂಡ್ಕೊಳ್ಳೋರು ಮಾರೋರು ಮಾತ್ರ ಇದ್ದೇ ಇದ್ದಾರೆ ಬಿಟ್ಮಾರ್ಟ್ ಎಕ್ಸ್ಚೇಂಜಲ್ಲಿ. ಬಿಟ್ಮಾರ್ಟ್ ಎಕ್ಸ್ಚೇಂಜಲ್ಲಿ ನಮ್ಮ ಕಾಯಿನ್ ಕೊಂಡ್ಕೊಳ್ಳುವವರು ಮತ್ತು ಮಾರುವುದು ನಡೀತಾ ಇದೆ. ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜ್ ಅದು ಆಗಿರ್ತದೆ. ಇಂಟರ್ನ್ಯಾಷನಲ್ ಲೆವೆಲ್ ಟ್ರೇಡರ್ಸ್ ಸಾಕಷ್ಟು ಜನರು ಬಿಟ್ಮಾರ್ಟ್ ಎಕ್ಸ್ಚೇಂಜಲ್ಲಿ ನಮ್ಮ ಕಿಬೋ ಕಾಯಿನ್ಗಳನ್ನು ಕೊಂಡ್ಕೊಳ್ತಾ ಇದ್ದಾರೆ. BV heartbeat ಅನ್ನೋ ಒಂದು ಹೊಸ project, BV heartbeat power point presentation ನಾನು ಮಾಡಲು ಅದು ಸಹಿತ ನಾನು ರೆಡಿ ಮಾಡ್ತಾ ಇದ್ದೇನೆ. ಪ್ರತಿದಿನ ಪ್ರತಿ ಲೀಡರ್ಸ್ಗೆ MD ಆಗಿರ್ತಕ್ಕಂಥ ಕಿಬೋ ಕಂಪ್ನಿ MDರವರೇ ಫೋನನ್ನು ಮಾಡ್ತೇನೆ. ಪ್ರತಿದಿನ ನಾನು ನಮ್ಮ ಲೀಡರ್ಸ್ಗಳಿಗೆ, ಕಿಬೋ ಲೀಡರ್ಸ್ಗಳಿಗೆ ನಾನು ಫೋನ್ ಮಾಡ್ತೇನೆ. ಫ್ರೀ ಇದ್ದರೆ ನೀವು ಫೋನ್ ರಿಸೀವ್ ಮಾಡಿ ಅಂತ ಹೇಳಿದ್ದಾರೆ. ರಿಸೀವ್ ಮಾಡಿಲ್ಲ ಅಂತ ಹೇಳಿದರೆ ನಿಮಗೆ ಕೆಲಸ ಇದೆ ಅಂತೇಳಿ ನಾನು ತಿಳ್ಕೊಳ್ತೇನೆ, ಬೇರೆ ಥರ ಏನು ತಿಳ್ಕೊಳ್ಳೋದಿಲ್ಲ ಅಂತೇಳಿ ಹೇಳಿದ್ದಾರೆ. ಆದಮೇಲೆ ಮತ್ತೆ ನಾನು ನೆಕ್ಸ್ಟ್ ಟೈಮು ನಾನು ರಿಸೀವ್ ಮಾಡಿಲ್ಲ ಅಂದ್ರೆ ನೆಕ್ಸ್ಟ್ ಟೈಮ್ ಮತ್ತೆ ನಾನು ನಿಮಗೆ ಫೋನ್ ಮಾಡಿ ಮಾತಾಡಿಸ್ತೇನೆ. ನಿಮ್ಮ ಸಲಹೆ ಸಹಕಾರ ಇರಬೇಕು. ಇವರ ಬದಲಾವಣೆಗಳು ಇದ್ದರೆ ಏನಾದರೂ ಲೀಡರ್ಸ್ಗಳು ಏನಾದರೂ ಕಿಬೋ ಕಂಪನಿಯಲ್ಲಿ ಕಾಯಿನ್ಗಳಲ್ಲಿ ಬೇರೆ ಬೇರೆ ಪ್ರಾಜೆಕ್ಟ್ಗಳು ಏನಾದ್ರು ಬದಲಾವಣೆಗಳಿದ್ದರೆ ಅವುಗಳನ್ನು ಸ್ವೀಕರಿಸಿ ಸ್ವೀಕರಿಸ್ತೇನೆ, ಅವುಗಳನ್ನು ಬದಲಾವಣೆ ಮಾಡುವ ಬದಲಾಯಿಸುವ ಕೆಲಸ ಮಾಡ್ತೇನೆ ಅಂತೇಳಿ ನಮ್ಮ ಕಿಬೋ ಕಂಪ್ನಿ MDರವರು ಎಲ್ಲ ವಿಷಯಗಳನ್ನು ಹಂಚ್ಕೊಂಡಿದ್ದಾರೆ. ತುಂಬ ಉತ್ತಮವಾಗಿರ್ತಕ್ಕಂಥ ವಿಷಯಗಳನ್ನು ನಾನು ಸಹಿತ ಕಿಬೋ ಕಂಪನಿ MDರವರು ತೆಲುಗಿನಿಂದ ಕನ್ನಡಕ್ಕೆ ಟ್ರಾನ್ಸ್ಲೇಷನ್ ಮಾಡಿ ಹೇಳ್ತಾ ಇದ್ದೇನೆ. ಓಕೆ ಫ್ರೆಂಡ್ಸ್, ಇಷ್ಟೊತ್ತು ಈ ವಿಡಿಯೋ ನೋಡೋದಕ್ಕಾಗಿ ತುಂಬ ತುಂಬ ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೆ ನೀವು ಯಾರ್ಯಾರು ಈ ಯೂಟ್ಯೂಬ್ ಚಾನಲನ್ನು ಹೊಸಬರು ನೋಡ್ತಾ ಇದ್ದಾರೆ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿ ಯುವಕ. ಧನ್ಯವಾದಗಳೊಂದಿಗೆ. ಹಾಗೆ ಬೇರೆ ಬೇರೆ ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜ್ಗಳ ರೆಫರಲ್ ಲಿಂಕನ್ನು ನಾನು ಈ ಒಂದು ವಿಡಿಯೋ ಕೆಳಗಡೆ ಕೊಟ್ಟಿರ್ತೇನೆ. ನೀವು ಆ ರೆಫರಲ್ ಲಿಂಕನ್ನು ಬಳಸ್ಕೊಂಡು ಆ ಒಂದು ಯಾವ ಕಂಪನಿ ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜಲ್ಲಿ ನೀವು ಜಾಯ್ನ್ ಆಗಬೇಕಂತಿದ್ರೆ ಆ ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜ್ನ ರೆಫರಲ್ ಲಿಂಕ್ ಈ ವಿಡಿಯೋ ಕೆಳಗಡೆ ಕೊಟ್ಟಿರ್ತೇನೆ, ನೀವು ಜಾಯ್ನ್ ಆಗಿ. Okay, thank you very much.